ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಹಿಂದಿನ ಜನ್ಮದ ರಹಸ್ಯ ಏನಿದೆ, ಆ ಹಿಂದಿನ ಜನ್ಮದ ರಹಸ್ಯವನ್ನ ತಿಳಿಬೇಕಾ ತಿಳಿಬಾರ್ದಾ, ಈ ಒಂದು ರಹಸ್ಯದ ಬಗ್ಗೆ ತಿಳಿತಕ್ಕಂಥ ಅವಶ್ಯಕತೆ ಈ ಜನ್ಮದಲ್ಲಿ ಇರುತ್ತಾ, ಒಂದ್ ವೇಳೆ ತಿಳಿದುಕೊಂಡ್ರೆ ಏನಾಗುತ್ತೆ, ತಿಳಿಯದೆ ಇದ್ರೆ ಏನಾಗುತ್ತೆ, ಈ ಎಲ್ಲ ಅಂಶಗಳನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ಈಗ ನಿಮಗೆ ಗೊತ್ತಿರುವಂತೆ ಮನುಷ್ಯ ಜೀವನ ಪುನರ್ಜನ್ಮದ ಬಗ್ಗೆ ಮತ್ತು ಹಿಂದಿನ ಜನ್ಮದ ಬಗ್ಗೆ ತಿಳಿದ್ರು ತಿಳಿದೋದ್ರೂ ಕೂಡ ಅದ್ರ ಪ್ರಕಾರವಾಗಿ ನಿರಂತರ ಪ್ರಯಾಣವನ್ನ ಮಾಡ್ತಾನೆ ಇರುತ್ತೆ ಮನುಷ್ಯನ ಜೀವನ. ಒಂದು ವೇಳೆ ಈ ಜೀವನದ ಬಗ್ಗೆ, ವರ್ತಮಾನದಲ್ಲಿ ಇರ್ತಕ್ಕಂಥ ಜೀವನದ ಬಗ್ಗೆ ಸಮಸ್ಯೆಗಳೇನಾದರೂ ಉಂಟಾಗಿದ್ದಂತಹ ಪಕ್ಷದಲ್ಲಿ ಆ ಸಮಸ್ಯೆಗಳ ಮುಕ್ತಾಯಕ್ಕೋಸ್ಕರ ನಾವು ಶಾಸ್ತ್ರವನ್ನ ಅವಲಂಬಿಸ್ತೇವೆ. ಹಾಗೆಯೇ ಶಾಸ್ತ್ರದಲ್ಲಿ ಏನ್ ಬರುತ್ತೆ, ದೋಷ ಇತ್ಯಾದಿಗಳು, ಹಿಂದಿನ ಜನ್ಮದ ದೋಷಗಳನ್ನ ಕಳೆದುಕೊಳ್ಳಲು ಅಥವಾ ಆಗಿರ್ತಕ್ಕಂಥ ತಪ್ಪನ್ನ ಸರಿಪಡಿಸಲು ನಾವು ಪೂರ್ವ ಜನ್ಮದ ಬಗೆಗೆ ಹೋಗ್ತೀವಿ. ಯಾವೊಬ್ಬ ಮನುಷ್ಯನಿಗೆ ದೋಷವಿರುತ್ತೆ ಅಥವಾ ಸಮಸ್ಯೆಗಳ ಮೇಲೆ ಸಮಸ್ಯೆ ಆಗ್ತಾನೆ ಇರುತ್ತೆ. ಸಮಸ್ಯೆ ಇಲ್ಲದ ಮನುಷ್ಯ ಯಾರಿಲ್ಲ, ಸಮಸ್ಯೆ ಇದ್ದೇ ಇರ್ತಾವೆ. ಆದ್ರೆ ಪುನರಾವರ್ತಿ ಆ ಒಂದು ಸಮಸ್ಯೆಗಳೇ ಪುನಃ ಪುನಃ ಮನುಷ್ಯನ ಜೀವನದಲ್ಲಿ ಜರುಗ್ತಾ ಇದ್ರೆ ಅಥವಾ ನಡೀತಾ ಇದ್ರೆ, ಈ ಶಾಸ್ತ್ರ ಕೇಳಿಸ್ಬೇಕಾಗಿತ್ತು, ಏನಾದ್ರು ಸಮಸ್ಯೆ ಇದೆಯನ್ನ ನೋಡ್ಬೇಕಾಗಿತ್ತು ಅಂತಾರೆ. ಆ ಸಂದರ್ಭದಲ್ಲಿ ಏನು, ಪೂರ್ವ ಜನ್ಮದಲ್ಲಿ ಏನಾಗಿತ್ತು ಎಂಬತಕ್ಕಂಥದ್ದನ್ನ ತಿಳಿಯೋದ್ರ ಅಗತ್ಯ ಇರುತ್ತೆ. ಯಾವಾಗ ದೋಷ ಇತ್ಯಾದಿ ಇದ್ದು ಪುನಃ ಪುನಃ ಮನುಷ್ಯನಿಗೆ ಬಾಧೆ ಕೊಡ್ತಕ್ಕಂಥ ಸಂದರ್ಭಗಳಿದ್ರೆ, ಎಷ್ಟೇ ಶ್ರಮ ಪಟ್ಟರು, ಸಕಾರಾತ್ಮಕ ಶ್ರಮ ಪಟ್ಟರು ಕೂಡ ಅದರಲ್ಲಿ ಆ ಮನುಷ್ಯನಿಗೆ ಏಳಿಗೆ ಕಲ್ಯಾಣ ಇಲ್ಲ, ಬದಲಿಗೆ ಹಾನಿಯೇ ಆಗ್ತಾ ಇದೆ, ನಷ್ಟ ಆಗ್ತಾ ಇದೆ, ಸಮಸ್ಯೆಗಳು ಉಂಟಾಗ್ತಿದ್ದಾವೆ. ಈ ರೀತಿಯಾಗಿ ಆಗ್ತಾ ಇದ್ರೆ ಪೂರ್ವಜನ್ಮದ ಬಗ್ಗೆ ತಿಳಿತಕ್ಕಂಥದ್ದು ಅಗತ್ಯ. ಅದೆಲ್ಲ ನಮ್ಗೆ ವಿದ್ಯೆ ಗೊತ್ತಿಲ್ಲ, ಯಾರು ಹೇಳ್ಕೊಡ್ತಾರೆ, ಇದೆಲ್ಲ ಹೇಗೆ ಗೊತ್ತಾಗುತ್ತೆ ಅಂತ ನೀವು ಹೇಳ್ಬೋದು. ಆದಾಗ್ಯೂ ದೋಷ ಇತ್ಯಾದಿಗಳನ್ನ ಪರಿಶೀಲನೆಯನ್ನ ಮಾಡಿಸಿಕೊಳ್ತಕ್ಕಂಥದ್ದು, ಅದರಲ್ಲಿ ಕಂಡು ಬರ್ತಕ್ಕಂತಹ ದೋಷಗಳಿದ್ದರೆ ಪರಿಹಾರವನ್ನು ಮಾಡ್ಕೊಳ್ತಕ್ಕಂಥದ್ದು ಕೂಡ ಪೂರ್ವಜನ್ಮದ ಬಗ್ಗೆ ತಿಳಿದಂತೆ, ಹಿಂದಿನ ಜನ್ಮದ ಬಗ್ಗೆ ತಿಳಿದಂತೆ. ಹಾಗಂತ ನೀವೇನು ಅಲ್ಲಿಗೆ ಟ್ರಾನ್ಸ್ಫರ್ ಆಗಬೇಕು, ನಿಮ್ಮನ್ನ ಹಿಪ್ನೋಟೈಸ್ ಮಾಡಿ ನಿಮ್ಮ ಆತ್ಮನ ಅಲ್ಲಿ ಕಳಿಸ್ಬೇಕು, ಹಾಗೆ ಚಿಕಿತ್ಸೆನೇ ಪಡಿಬೇಕು, ಆ ಥರ ಏನಿಲ್ಲ. ಬದಲಿಗೆ ದೋಷಾದಿಗಳನ್ನು ನೋಡ್ಕೊಳ್ಳೋದು ಕೂಡ ಹಿಂದಿನ ಜನ್ಮದ ರಹಸ್ಯವನ್ನ ತಿಳಿಲಿಕ್ಕೆ ಪ್ರಯತ್ನವನ್ನ ಪಟ್ಟಂತೆ. ತಿಳ್ಕೊಂಡ್ರೆ ಏನಾಗತ್ತೆ, ಒಬ್ಬ ಮನುಷ್ಯನಿಗೆ ನಾನೊಂದು ತಪ್ಪು ಮಾಡಿದ್ದೀನಿ ಅಂದ್ರೆ ಈ ಮನುಷ್ಯ ಜೀವನ ನಡೀತಕ್ಕಂಥದ್ದೇ ವಿಚಾರಗಳ ಆಧಾರದ ಮೇಲೆ. ಆ ವಿಚಾರಧಾರೆಗಳು ಮನುಷ್ಯನನ್ನ ಪುನಃ ಪುನಃ ಹಾನಿಕಾರಕವಾಗಿದ್ರೆ ಬಾಧೆಗೊಳಪಡಿಸ್ತಾವೆ, ಅದೇ ಸಕಾರಾತ್ಮಕವಾಗಿದ್ರೆ ಮನುಷ್ಯನಿಗೆ ಧೈರ್ಯ ಮತ್ತು ಶಕ್ತಿಯನ್ನು ತುಂಬುತ್ತಾವೆ. ಅದರಿಂದಾಗಿ ಅವಶ್ಯಕತೆ ಇದ್ದಂತಹ ಪಕ್ಷದಲ್ಲಿ ಮಾತ್ರ ಹಿಂದಿನ ಜನ್ಮದ ರಹಸ್ಯವನ್ನು ತಿಳಿಲಿಕ್ಕೆ ಮುಂದಾಗಬೇಕು ಮನುಷ್ಯ.
ಅವಶ್ಯಕತೆ ಇಲ್ಲದಿದ್ದಂತಹ ಪಕ್ಷದಲ್ಲಿ ಹಿಂದಿನ ಜನ್ಮ ಮುಗಿಯೋದು ಮುಗ್ದು ಹೋಗಿದೆ, ಅದ್ರ ಬಗ್ಗೆ ತಿಳ್ಕೊಂಡು ಏನಾಗಬೇಕಾಗಿಲ್ಲ. ಈಗ ನಿಮ್ಮ ಜೀವನದೂ ಕೂಡ ಅಷ್ಟೇ, ಹಿಂದಿನ ದಿನಗಳು, ಹಿಂದಿನ ವರ್ಷಗಳು, ಹಿಂದಿನ ಸಮಯ, ಹಿಂದಿನ ವಯಸ್ಸು, ಕಾಲ ಎಂಬತಕ್ಕಂಥದ್ದು ಮುಗ್ದೋಗ್ಬಿಟ್ಟಿದೆ. ಅದ್ರ ಬಗ್ಗೆ ತಿಳಿತಾ ಅದ್ರ ಬಗ್ಗೆ ಕೊರಗ್ತಾ ಕೂತ್ಕೊಳ್ಳೋದ್ರಲ್ಲಿ ಮುಂದಿನ ಭವಿಷ್ಯ ಏನಿದೆ, ಮುಂದಿನ ಜೀವನ ಏನಿದೆ ಅದು ಹಾಳಾಗ್ಬಿಡತ್ತೆ. ಆ ಕಾರಣದಿಂದ ಹಿಂದೆ ನಡೆದಂತಹ ಹಿಂದಿನ ಜನ್ಮದ ರಹಸ್ಯ ತಿಳಿತಕ್ಕಂಥ ಅವಶ್ಯಕತೆ ಇರೋದಿಲ್ಲ. ಮತ್ತು ಈ ಜನ್ಮದಲ್ಲೇ ನಡೆದಂಥ ಘಟನಾವಳಿಗಳು ಹಾನಿಕಾರಕವಾಗಿದ್ದರೆ ಅದನ್ನು ತಿಳಿತಕ್ಕಂತಹ, ಅದನ್ನೇ ಆಲೋಚನೆಯನ್ನು ಮಾಡ್ತಕ್ಕಂತಹ, ಅದೇ ವಿಷಯಗಳಲ್ಲಿ ಮನುಷ್ಯ ತೊಡಗಿಕೊಳ್ತಕ್ಕಂತಹ ಕಾರ್ಯವನ್ನು ಮಾಡಬಾರ್ದು. ಬದಲಿಗೆ ರೋಗ ರುಜಿನಗಳು ಉತ್ಪನ್ನವಾಗುತ್ತೆ. ಅದರಿಂದಾಗಿ ಭವಿಷ್ಯದ ಮೇಲೆ, ಮುಂದಿನ ದಿನಗಳ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತೆ. ಅದರಿಂದಾಗಿ ಹಿಂದಿನ ಜನ್ಮದ ರಹಸ್ಯ ಅಗತ್ಯ ಇದ್ದಲ್ಲಿ ಚಿಕಿತ್ಸೆಗೆ, ಮುಂದಿನ ಶುಭಕ್ಕೋಸ್ಕರ, ಮುಂದಿನ ಜೀವನದ ಶುಭಕ್ಕೋಸ್ಕರ ತಿಳಿತಕ್ಕಂಥ ಕಾರ್ಯ ಮಾಡಿದ್ರೆ ಸಾಕು. ಅವಶ್ಯಕತೆ ಇಲ್ವೋ ತಿಳಿಲಿಕ್ಕೆ ಹೋಗೋದು ಬೇಡ. ಅವಶ್ಯಕತೆ ಇದ್ದರೆ ಈ ಜನ್ಮದಲ್ಲಿ ಆಗಿರ್ತಕ್ಕಂತಹ ಸಮಸ್ಯೆಗಳು, ತಪ್ಪುಗಳು ಇತ್ಯಾದಿಗಳೇನಾದ್ರೂ ಇದ್ರೆ ಮನುಷ್ಯನಿಗೆ ಮುಂದೆ ಆ ರೀತಿಯಾಗಿ ಆಗ್ಬಾರ್ದು ಅನ್ನುವ ಅನುಭವದ ವಿಚಾರವನ್ನು ತಗೋಬೇಕು. ಅದನ್ನು ಬಿಟ್ಟು ಮತ್ತೆ ಪುನರಾವರ್ತಿ ಹಿಂದೆ ನಡೆದಂಥ ಘಟನೆಗಳನ್ನೇ ಆಲೋಚನೆ ಮಾಡ್ತಾ ಇದ್ರೆ ಇವತ್ತಿನ ಸಮಯ, ವರ್ತಮಾನ ದಿನಗಳು, ಆಯಸ್ಸು ಅದು ಕೂಡ ದುಃಖಕರವಾಗಿಯೇ ಹಾನಿಕಾರಕವಾಗಿಯೇ ಕಳೆಯುತ್ತೆ. ಅದರಿಂದಾಗಿ ಅಂತ ಎಲ್ಲಾ ಹಿಂದಿನ ವಿಚಾರಗಳನ್ನ ಕೈ ಬಿಡ್ಬೇಕು. ಏಕೆಂತಂದ್ರೆ ನೀವು ಯಾವತ್ತೂ ಕೂಡ ಹೊಸತನವನ್ನು ಉಳ್ಳವರು. ಯಾಕೆ ಹೇಳಿ? ದೇಹ ನಾಳೆ ಬರ್ತಕ್ಕಂಥ ದಿನ, ಕ್ಷಣ ಮುಂದೆ ಮುಂದೆ ಬರ್ತಕ್ಕಂಥದ್ದು ಎಲ್ಲಾ ಹೊಸ ಹೊಸ ಸಮಯಕ್ಕೂ ಕೂಡ ಸಾಕ್ಷಿಯಾಗ್ತಾ ಇದೆ. ಹಾಗಿದ್ಮೇಲೆ ಹಿಂದಿನದೇ ಇಟ್ಕೊಂಡು ಏನ್ ಮಾಡ್ಲಿಕ್ಕೆ? ಅದು ಪ್ರಯೋಜನ ಇಲ್ಲ. ಮನುಷ್ಯ ದೇಹ ಎಂಬತಕ್ಕಂಥದ್ದು ಹೊಸತನವನ್ನ ಕ್ಷಣ ಕ್ಷಣಕ್ಕೂ ಪಡಿತಾ ಇದೆ. ಹೊಸತನ ಬರ್ತಾ ಇರ್ಬೇಕಾದ್ರೆ ಹಳೆತನ ಇಟ್ಕೊಂಡು ಏನ್ ಮಾಡೋದು, ಕಳೆದೋಗ್ಬಿಟ್ಟಿದೆ. ಈ ಭೂಮಂಡಲದ ಆಯಾಮ ಎರಡು, ಒಂದು ಹುಟ್ಟು, ಇನ್ನೊಂದು ಸಾವು, ಮುಂದುವರಿತಕ್ಕಂಥದ್ದೇ. ಹಾಗಾಗಿ ಕ್ಷಣ ಕ್ಷಣ ಹೊಸದಾಗಿ ಏನ್ ಬರುತ್ತೆ ಆ ಸಂದರ್ಭದಲ್ಲೆಲ್ಲ ಮನುಷ್ಯ ನವನವೀನವಾಗಿಯೇ ಇರ್ತಕ್ಕಂಥದ್ದು. ಹಾಗಾಗಿ ಅಂತಹ ಸಮಯವನ್ನ ಸುಖಕರ ಮತ್ತು ಆನಂದಪೂರ್ಣಕ, ಹಾಗೆ ಶಾಂತಿಯುತ ಮತ್ತು ಶುಭಕರವಾಗಿ ನಡೆಸಿಕೊಳ್ಳಲು ಪೂರ್ವಜನ್ಮದ ಹಿಂದಿನ ರಹಸ್ಯವನ್ನು ತಿಳಿತಕ್ಕಂಥ ಅಗತ್ಯ ಏನಿರೋದಿಲ್ಲ. ಹಿಂದೆ ನಡೆದಂಥ ಘಟನೆಗಳನ್ನ ಅದೇ ವಿಚಾರಗಳಲ್ಲಿ ತೊಡಗಿಕೊಂಡು ಅಥವಾ ನೋವನ್ನು ಸಂಕಟವನ್ನು ಅನುಭವಿಸ್ತಕ್ಕಂಥ ಅಗತ್ಯ ಇರೋದಿಲ್ಲ. ಸಮಯ ಹೋಯ್ತು, ಮುಂದೆ ಬರ್ತಕ್ಕಂಥ ಎಲ್ಲಾ ಕ್ಷಣಗಳು ಕೂಡ ಹೊಸ ಹೊಸದಾಗಿ ನಿಮಗೆ ಲಭ್ಯವಾಗ್ತಕ್ಕಂಥ ಆಪರ್ಚುನಿಟಿ, ಅವಕಾಶಗಳು, ಹೊಸತನ, ಹೊಸ ಬದುಕು, ಹೊಸ ಜೀವನ, ಹೊಸ ಆಯ್ಕೆ, ಹೊಸ ವಿಚಾರ, ಹೊಸ ಅನುಭವ, ಹೊಸ ಸುಖ ಅನ್ಕೊಳ್ಳಿ ಬೇಕಾದ್ರೆ. ಹೊಸದಲ್ಲ, ಆದ್ರೆ ಸಮಯ ಬರುತ್ತೆ, ಕ್ಷಣ ಕ್ಷಣ ಬರ್ತಾ ಇದೆ, ಅದೆಲ್ಲವೂ ಕೂಡ ಹೊಸದಾಗೇನೆ ಇರುತ್ತೆ. ಹಳೇದೇನಿರೋದಿಲ್ಲ, ಹಳೇದು ಮುಕ್ತಾಯ ಆಗೋಯ್ತು. ಹಾಗಾಗಿ ಮುಂದಿನ ವರ್ತಮಾನ ಜೀವನ, ಮುಂದಿನ ಭವಿಷ್ಯ ಜೀವನ, ಅದಕ್ಕೋಸ್ಕರ ಈಗಿನ ವರ್ತಮಾನ ಆ ಜೀವನವನ್ನು ಆನಂದದಾಯಕವಾಗಿಡಲು ಇಂದಿನ ಅವಶ್ಯಕತೆ ವಿಷಯಗಳಿದ್ರೆ, ಇಂದಿನ ಜನ್ಮದ ರಾಸೆಗಳಿದ್ರೆ ಅದರ ಮುಂದಿನ ಸುಖಕ್ಕೋಸ್ಕರ ತಿಳಿತಕ್ಕಂಥದ್ದು ಅಗತ್ಯ, ಇಲ್ಲದಿದ್ರೆ ಅದನ್ನು ತಿಳಿಯಕ್ಕೆ ಹೋಗೋದು ಬೇಕಾಗಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಮಂತ್ರ ಮತ್ತು ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮಿತಗಳು ಮೈಕೈಗೆ ಇಟ್ಕೊಂಡು ಮನೆಗೆಲ್ಲ ಹಾಕ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ತಂತ್ರಮಂತ್ರ ಬಾಧೆ, ಮಾಟಮಂತ್ರ ಸಮಸ್ಯೆಗಳು, ಆತ್ಮದ ಹಾವಳಿ ಬಾಧೆ, ಮನೆಯಲ್ಲಿ ಆತ್ಮಗಳಿಂದ ಆಗ್ತಕ್ಕಂಥ ಕೆಡುಕು ತೊಂದರೆಗಳನ್ನು ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಅಂಗಡಿ ಮಳಿಗೆ ಮುಂಗಟ್ಟು, ಹೋಟೆಲ್ಗಳಾಗಿರ್ಬೋದು, ಅಂಗಡಿ ದಿನಸಿ ಅಂಗಡಿಗಳಾಗಿರ್ಬೋದು ಇತ್ಯಾದಿ. ಈಗ ಮನೆ ಇರಬೇಕು ಅಥವಾ ಕೋಣೆಗಳೇ ಇರಬೇಕು, ಲೀಸು ರೆಂಟು ಸ್ವಂತದ್ದು ಇರಬೇಕು ಅಂತ ಜಾಗಗಳಲ್ಲಿ ನೀವು ಈ ಒಂದು ಪೌಡರ್ನ ಬಳಸ್ಬೋದು, ಅನುಕೂಲ ಆಗ್ತದೆ. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ಆಯಿಲ್ ಆಗಿದೆ. ಆತ್ಮದ ಸಮಸ್ಯೆ ದೇಹದಲ್ಲಿದ್ದಂಥ ಪಕ್ಷದಲ್ಲಿ ಪೌಡರಿಂದ ಸ್ನಾನ ಮಾಡೋದ್ರಿಂದ ಲೇಪನವನ್ನು ಮಾಡಿಕೊಂಡು ಆ ರೋಗ ರುಜಿನಿ ಆತ್ಮ ಸಮಸ್ಯೆಗಳು ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೆಯೇ ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.